Hi friends, very good morning. ಇವತ್ತು ಸಂಡೇ. ನಾನು ಟ್ರೆಕ್ಕಿಂಗ್ ಹೋಗ್ಬೇಕು ಅಂದ್ಕೊಂಡಿದ್ದೆ ಬೈಕ್ ರೋಡಲ್ಲಿ. ಆದರೆ ಇವತ್ತು ನನ್ನ ತಂಗಿ ಜೊತೆ ನಾನು ಹೊರಗಡೆ ಜೈನ್ ಕಲ್ಲು ಸಿದ್ದೇಶ್ವರ ತಿಪಟೂರು ಅರಸಿನಕೆರೆ ಇದೆಲ್ಲ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇವತ್ತು ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ.
Hi friends, very good morning. ನಾವು ಇವಾಗ ಕೋಣನಕುಂಟೆನಿಂದ ಹೊರಟಿ ಮೆಜೆಸ್ಟಿಕ್ಕಲ್ಲಿ ಒಂದು ಬಸ್ ಹಿಡ್ಕೊಂಡು ಎಷ್ಟೊಂದು ಅಡ್ವೆಂಚರ್ ಮಾಡಿಕೊಂಡು ತುಂಬ ರಶ್ ಇರೋ ಜಾಗದಲ್ಲಿ, ಇದು ಅರಸಿನಕೆರೆ, ತಿಪಟೂರು ಆದಮೇಲೆ ಅರಸಿನಕೆರೆ ಅಂತ ಬರುತ್ತೆ, ಆ ಜಾಗಕ್ಕೆ ಕರ್ಕೊಂಡು ಬಂದಿದ್ದೀವಿ. ಕರ್ಕೊಂಡು ಬಂದಿದ್ದಾರೆ. ಇದು ನನ್ನ ತಂಗಿ ಇದಾರಲ್ಲ, ನನ್ನ ತಂಗಿ ಅವರ ಕೊಲೀಗ್ಸ್ ಎಲ್ಲ ಕರ್ಕೊಂಡು ಬಂದಿದ್ದಾರೆ ಅವರು ಊರಂತೆ. ಇದು ತುಂಬ ಫೇಮಸ್ಸು ಜೇನುಕಲ್ಲು ಅಂತ ಅಂದ್ಬಿಟ್ಟು ನಾನು ಗೂಗಲಲ್ಲೆಲ್ಲ ರಿಸರ್ಚ್ ಮಾಡಿದೆ, ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ ಬಂದಿದೆ. ಜೇನುಕಲ್ಲು ಅಂತ ಅಂದ್ಬಿಟ್ಟು ಸಿದ್ದಪ್ಪಾಜಿ ದೇವಸ್ಥಾನ. ಇಲ್ಲಿ ಅಮಾಸೆ ಹುಣ್ಣಿಮೆಗೆ ಜಾತ್ರೆ ಥರನೇ ನಡೀತಾ ಇದೆ. ತುಂಬ ಸಖತ್ತಾಗಿದೆ, ಪೀಸ್ಫುಲ್ ಆಗಿದೆ. ಇಲ್ಲಿ ಹತ್ತಕ್ಕೂ ಕೂಡ ಬೆಟ್ಟ ಹತ್ಬೇಕಂತೆ. ಬೆಟ್ಟ ಹತ್ತಕ್ಕೂ ಎರಡು ರೋಡ್ ಇದೆ. ಸೊ ಎರಡು ರೋಡಲ್ಲಿ ಒಂದು ಕಾಡ್ ರೋಡಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟೊಂದು ಪೀಸ್ಫುಲ್ ಆಗಿದೆ, ಎಷ್ಟೊಂದು ಜನ ಬರ್ತಾ ಇದ್ದಾರೆ, ನನಗೂ ಖುಷಿ ಆಗ್ತಾ ಇದೆ. ನಮ್ಮ ಹುಡುಗಿರೆಲ್ಲ ಈ ಕಡೆ ಹೋಗ್ತಾ ಇದ್ದಾರೆ, ಇನ್ನ ಹಿಂದೆ ಹುಡುಗಿರೆಲ್ಲ ಕೂಡ ಬರ್ತಾ ಇದ್ದಾರೆ. ಹೇಗಿರುತ್ತೆ ಅಡ್ವೆಂಚರ್ ಟ್ರಿಪ್ಪು ನೋಡಿ. ಅಲ್ಲಿ ನೋಡಿ ಕಾರ್ಗಳು ಹೆಂಗ್ ಪಾರ್ಕ್ ಆಗಿದೆ ಅಂತ ಅಂದ್ರೆ, ಏನು ಇದು ಏರ್ಪೋರ್ಟ್ ಪಕ್ಕದಲ್ಲಿ ಪಾರ್ಕ್ ಆಗಿದೆ ಅಲ್ಲ, ಹಂಗ್ ಪಾರ್ಕ್ ಆಗಿದೆ, ಅಷ್ಟೊಂದಿದೆ. ಇನ್ನ ಎಷ್ಟೊಂದು ಜನ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಇದೊಂಥರ ಪೀಸ್ಫುಲ್ ಆಗಿದೆ. ಯಾವ ಕಡೆ ನೋಡಿದ್ರು ತೆಂಗಿನ ಮರಗಳು, ಬೆಟ್ಟಗಳು, ತುಂಬಾ ಚೆನ್ನಾಗಿ ಗಾಳಿ ಬೀಸ್ತಾ ಇದೆ. ಸೊ ಎಷ್ಟೊಂದು ಚೆನ್ನಾಗಿದೆ ಇಲ್ಲಿ. ಇದು ಇದು ಏನು ಗೊತ್ತಾ, ಇದು ಕರಡಿಗಳಿಗೆ ಇಷ್ಟ ಆಗುವಂತ ಹಣ್ಣು. ಇದು ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಇದನ್ನು ತಿಂದಿದ್ವಿ, ನಾನು ಇದು ಬಿಟ್ಟಿಲ್ಲ ನಾನು. ಏನು ಕರಡಿಗಳು ತಿಂತಾರಲ್ಲ ಇದು, ಅದು ಮತ್ತೆ ಜಿಡ್ಡಿ ಹೂವು, ಜಿಡ್ಡಿ ಹೂವು. ಮತ್ತೆ ಇದು ಕಾರೆಕಾಯಿ ಸಿಗ್ ಬರುತ್ತೆ, ಬಟ್ ಕಾರೆಕಾಯಿ ಇನ್ನೂ ಬಂದಿಲ್ಲ ಇಲ್ಲಿ. ಹ್ಮ್ ಸೊ ಅಲ್ಲಲ್ಲೇ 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 ಎಲ್ಲರೂ ಮುಂದಕ್ಕೆ ಹೋಗ್ಬಿಟ್ರು. ನಮ್ಮ ಹುಡುಗಿರೆಲ್ಲ ನಾಚ್ಕೊಂತ ಇದ್ದಾರೆ. ಸೊ ಈ ಅಲ್ಲಿ ಮೇನ್ ಗೇಟಲ್ಲಿ ಹತ್ತಿದ್ರೆ ಜಾಸ್ತಿ ಜನ ಇರುತ್ತೆ, ತುಂಬ ರಶ್ ಇರುತ್ತೆ ಅಂದ್ಬಿಟ್ಟು ನಾವು ಈ ಇನ್ನೊಂದು ಬ್ಯಾಕ್ ಗೇಟಲ್ಲಿ ಹತ್ತುತ್ತಾ ಇದ್ದೀವಿ.
ಮೇನ್ ಗೇಟ್ ಅಂತ ಅಂದರೆ ಎಲ್ಲರೂ ತುಂಬ ಜನ ಹತ್ತುತ್ತಾ ಇದ್ದಾರೆ. ಅದು ಸ್ಟೆಪ್ಸ್ ಎಲ್ಲ ಕಟ್ಟಿದ್ದಾರೆ, ಅದು ಬಿಸಿಲೆಲ್ಲ ಇದಾಗಬಾರ್ದು ಅಂತ ಅಂದ್ಬಿಟ್ಟು ಅಲ್ಲಿ ಇದಾಕಿದ್ದಾರೆ. ಇದು ಹಳೆ ಕಾಲದಲ್ಲಿ ಹತ್ತುತ್ತಾ ಇದ್ರಂತೆ. ಅಂದರೆ ಅದು ಅದು ಕಟ್ಟಕ್ಕೆ ಮೊದಲು, ಆ ಮೆಟ್ಲು ಮಾಡಕ್ಕೆ ಮೊದಲು ಯಾವಾಗಲೂ ಮಾ ಹರೆಗಳ ಮಧ್ಯೆ ಮ ಅಂದರೆ ಕಾಡು ಮಧ್ಯೆ ಹೋಗ್ತಾ ಇದ್ರಲ್ಲ, ತುಂಬ ವರ್ಷದ ಹಳೆ ಕಾಲದಲ್ಲಿ ಇದು ಈ ಥರ ಹೋಗ್ತಾ ಇದ್ರಂತೆ. ಅಲ್ಲಿ ಇವಾಗ ಅಂದರೆ ಒಂದು ಸ್ವಲ್ಪ ಅಪ್ಡೇಟ್ ಆದಮೇಲೆ ಇದು ಕಟ್ಟಿದ್ದಾರೆ ಅಲ್ಲಿ. ಅಂದರೆ ಬಿಸಿಲು ಮಳೆ ಬಂದರೆ ಸೇಫ್ ಆಗಿರುತ್ತೆ ಅಂತ ಅನ್ನೋದಕ್ಕೋಸ್ಕರ. ನಾವು ಚಪ್ಪಲಿನೇ ಹಾಕ್ಕೊಂಡಿಲ್ಲ ಗೊತ್ತಾ, ಚಪ್ಪಲಿ ಹಾಕೊಳ್ದೆ ಮಣ್ಣಲ್ಲಿ ಹೋಗ್ತಾ ಇದ್ದೀವಿ. ತುಂಬ ಅದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಬೆಟ್ಟಕ್ಕೆ ಹತ್ಬೇಕಾದ್ರೆ ತುಂಬ ಅಂತಂದರೆ ಮಡಿ ಇರಬೇಕು, ಏನೂ ಇದಾಗಿರಬಾರ್ದು, ಅಲ್ಲಿ ನೆನ್ಸ್ಕೊಂಡಿರೋದೆಲ್ಲ ಆಗುತ್ತೆ ಅಂತ ಎಲ್ಲ ಹೇಳ್ತಾ ಇದ್ರು ಪ್ರತಿಯೊಬ್ಬರು. ಹಾಯ್ ಅಂಕಲ್, ಈ ದೇವಸ್ಥಾನದ ಬಗ್ಗೆ ಏನಾದರೂ ಹೇಳ್ತೀರಾ ನೀವು? ಏನು ಗೊತ್ತು, ಏನು ಅನ್ಸುತ್ತೆ ಹೇಳಿ ಅಂಕಲ್?
ನಾವು ಆಗಲೇ ಹದಿನೈದು ವರ್ಷದಿಂದ ಬರ್ತಾಯಿದ್ದೀವಿ.
ಹಾಂ, ನಿಮ್ಮ ಹೆಸರು?
ಕೇಶವೇಗೌಡ.
ಎಲ್ಲಿರೋರು ನೀವು?
ನಾವು ಮೈಸೂರು, ಮೈಸೂರು ತಾಲೂಕು.
ಮೈಸೂರಿಂದ ಬಂದಿದ್ದೀರಾ ಇಲ್ಲಿ?
ಹಾಂ, ಮೈಸೂರಿಂದ ಬಂದಿರೋದು.
ಹಾಂ, ಇಲ್ಲಿ ಏನು ಅನ್ಸುತ್ತೆ ಈ ದೇವಸ್ಥಾನದ ಬಗ್ಗೆ?
ಇಲ್ಲಿ ದೇವಸ್ಥಾನದಲ್ಲಿ ಪಾದ ಎರಡು ಪಾದ ಅವೆ.
ಹಾಂ
ಆ ಪಾದ ಪೂಜೆ ಮಾಡ್ಬಿಟ್ಟೋದ್ರೆ ಮಂಡಿ ಕೈಯೆಲ್ಲ ನೋವು ಹಸಿ ಭಾರ ತಪ್ತದೆ ಅಷ್ಟೇ.
ಹಾಂ ಹಾಂ how okay. ಹಾಂ,
ಅದಕ್ಕೆ ನಮಗೆ ಮನೇಲೂ ಒಳ್ಳೆತನ ಆಯಿತು.
ಮನೇಲಿ ಮನೇಲೂ ಎಷ್ಟು ವರ್ಷ, ಹದಿನೈದು ವರ್ಷದಿಂದನೂ ಬರ್ತಾ ಇದ್ದೀರಾ ನೀವು?
ಹದಿನೈದು ವರ್ಷದಿಂದ ಬರ್ತಾನೆ.
ನಾವು ಜುರಾಸಿಕ್ ಪಾರ್ಕ್ ಮೂವಿಗಳಲ್ಲಿ ಟ್ರಿಪ್ ಹೋಗ್ತಾ ಇರ್ತಾರಲ್ಲ ಅಡ್ವೆಂಚರ್ ಮಾಡೋದಕ್ಕೆ, ಆ ಥರ ಹೋಗ್ತಾ ಇದ್ದೀವಿ. ನಾನು ತಗೋತೀನಿ ನೋಡಿ, ಇವರೆಲ್ಲ ಬಂದಿದ್ದಾರೆ. ಇವರೆಲ್ಲ ನಮ್ಮೂರು ಹುಡುಗಿರು, ಬೆಂಗಳೂರಲ್ಲಿದ್ದಾರೆ ಸದ್ಯಕ್ಕೆ. Hi aunty. ಯಾರಿಗಾದ್ರೂ ಜಾಂಡೀಸ್ ಆಗುತ್ತಲ್ಲ, ಆ ಜಾಂಡೀಸ್ ಆಗೋರ್ಗೆ ಇದು ಮದ್ದಂತೆ ನೋಡಿ. ಯಾರಾದ್ರೂ ಆಗಿನ ಕಾಲದಲ್ಲಿ ಜಾಂಡೀಸ್ ಆಗಿರೋರ್ಗೆ ಮದ್ದು ಕೊಡ್ತಾ ಇದ್ರು ಮದ್ದು ಕೊಡ್ತಾ ಇದ್ರು ನಾಟಿ ಮದ್ದು ಅಂತ ಹೇಳ್ತಾ ಇದ್ರಲ್ಲ, ಇದು ಕೊಡ್ತಾ ಇದ್ರು. ಹಿಂದೆಗಡೆ ಇದೊಂಥರ ಹೆಂಗಿದೆ ಗೊತ್ತಾ, ಕಾಯಿ ಕಾಯಿ ಬಿಟ್ಟಿರೋ ಥರ ಇದೆ. ನೀವೆಲ್ಲರೂ ಅಬ್ಸರ್ವ್ ಮಾಡಬೇಕು ಅಂತಂದರೆ ನನಗೆ ಇಲ್ಲಿ ಯಾರೋ ತುಂಬ ಏಜ್ ಆಗಿರೋರು ಒಬ್ರು ಹೇಳಿದ್ರು. ಸೊ ನಾನು ಅದಕ್ಕೆ ನಿಮಗೂ ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾರಿಗಾರು ಆದರೆ ಯಾವ ಥರ ತಗೋಬೇಕು ಅನ್ನೋದ್ರ ಬಗ್ಗೆ ನನಗೆ ಫುಲ್ ಡೀಟೇಲ್ಸ್ ಯಾರೂ ಕೊಟ್ಟಿಲ್ಲ. ಸೊ ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ. ನನಗೆ ಕೊಟ್ಟಿರೋ ಡೀಟೇಲ್ಸು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ನಾವು ಆ ತುದಿಗೆ ಹೋಗ್ತಾ ಇರೋದು ಇವಾಗ, ಎಲ್ಲರೂ ಬರ್ತಾ ಇದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ ಎಲ್ಲ ಬೆಟ್ಟ ಹತ್ತಿರೋದು. ಇಲ್ಲಿ ಜೇನುಕಲ್ಲು ಅಂತ ಅಂದರೆ ಇಲ್ಲೇ ಜೇನುಗಳು ಜಾಸ್ತಿ ಕಟ್ಟಿರ್ತಾರಂತೆ, ಅಲ್ಲಿ ಉದ್ದುದ್ದಕ್ಕಿದೆ ನೋಡಿ. ಇದು ಆಗಿನ ಕಾಲದಲ್ಲಿ ಇರುವಂಥ ಎಂಟ್ರೆನ್ಸು. ಅಂದರೆ ಮೊದಲೆಲ್ಲ ಇಲ್ಲಿಂದಾನೇ ಹತ್ತುತ್ತಾ ಇದ್ರಂತೆ. ಈಗ ಸರ್ಕಾರದ ಅನುದಾನದ ಪಡೆದಿರೋದ್ರಿಂದ ಆ ಕಡೆ ನೆರಳು ಬಿಸಿಲು ಮಳೆಗೆಲ್ಲ ಇದು ಮಾಡಿದ್ದಾರೆ. ಸೊ ಇಲ್ಲಿ ಕೂಡ ಎಷ್ಟೊಂದು ರಶ್ ಇರುತ್ತೆ. ಇದು ಸ್ಟಾರ್ಟಿಂಗ್ ಪಾಯಿಂಟು ನೋಡಿ. ಈ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಈ ಜೇನುಕಲ್ಲು ಗೂಡುಗೆ ಹತ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಇಲ್ಲಿ ಹತ್ತೋದು ತುಂಬ ಕಡಿಮೆ ಜನ ಇದ್ದಾರೆ ಇವಾಗ. ಎಲ್ಲ ಬಳಸ್ಕೊಂಡು ಬರಬೇಕು ಅಂದ್ಬಿಟ್ಟು ಈ ಕಡೆ ಹತ್ತೋದು ತುಂಬ ಕಡಿಮೆ ಜನ ಇದ್ದಾರೆ. ಫಸ್ಟ್ ಸ್ಟೆಪ್ಪು ಫ್ರೆಂಡ್ಸ್, ಯಾವಾಗಲೂ ನಮ್ಮ ಮೊದಲ ಪೂಜೆ ಶಿವಪ್ಪನ ಮಗ ಶ್ರೀ ಗಣಪತಿಗೇನೆ. ಇವಾಗ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ನೋಡ್ತಾ ಇರೋರ್ಗೆಲ್ಲ ಅಂತ ಕೇಳ್ಕೊಂಡು ಮೊದಲ ಪೂಜೆ ಮಾಡ್ಕೊಂಡು ಹೋಗೋಣ ಬನ್ನಿ. ಹಾಂ, ಈಗ ಆಲ್ರೆಡಿ ಇಳಿದ್ಬಿಟ್ಟು ಬಂದ್ಬಿಟ್ರಾ? ಓಕೆ, ಹರ್ನಳ್ಳಿಯಿಂದ ಬಂದಿದ್ದೀರಾ? ನಿಮ್ಮ ಹೆಸರು? ಅಲ್ಲಿಂದ ಕೂಗಿದ್ದು ನೀವೇನಾ? Okay, thank you, bye. ಈ ಬೆಟ್ಟದಲ್ಲಿ ಸಾವಿರದ ಇನ್ನೂರ ಮೆಟ್ಟಿಲುಗಳಿದೆ. ಕರೆಕ್ಟಾಗಿ ಟೋಟಲ್ ಆಗಿ ಕೌಂಟ್ ಮಾಡಿದ್ರೆ ಸಾವಿರದ ಇನ್ನೂರು ಬೆಟ್ಟ ಮೆಟ್ಟಿಲುಗಳು ಹತ್ಕೊಂಡು ನಾವು ಮೇಲ್ಗಡೆ ತುದಿಗೆ ಹೋಗಬೇಕು. ಹತ್ತಬೇಕಾದ್ರೆ ತುಂಬ ಪೀಸ್ಫುಲ್ ಆಗಿರುತ್ತೆ. ಕಲ್ಲುಗಳಲ್ಲಿ ಒಂಥರ ಎಷ್ಟೊಂದು ಟ್ರೆಕ್ಕಿಂಗ್ ಹೋಗೋ ಫೀಲಿಂಗ್ ಇರುತ್ತಲ್ಲ, ಆ ಥರ ಭಯ ಭಕ್ತಿಯಿಂದ ಒಳ್ಳೆ ಫೀಲ್ ಮಾಡ್ಕೊಂಡು ಹೋದರೆ ನಾವು ನೆನೆಸ್ಕೊಂಡಿರೋದೆಲ್ಲ ಆಗುತ್ತಂತೆ. ಇಲ್ಲಿ ಹೋಗಿ ಹರಕೆ ಮಾಡಿಕೊಂಡ್ರೆ ಯಾರು ಏನು ಕೇಳ್ಕೊತಾರೆ ಅದೆಲ್ಲ ಸಕ್ಸಸ್ ಆಗುತ್ತೆ. ಮತ್ತು ಯಾರಿಗಾದ್ರೂ ಮೈ ನೋವು, ಕೈ ನೋವು, ಮಂಡಿ ನೋವು ಅಂತ ಇದ್ದರೆ ಏಜ್ ಆಗಿರೋರು ಮೇಲ್ಗಡೆ ಹೋಗಿ ಅವರು ಪಾದಗಳು ನಡ್ಕೊಂಡು ಹೋಗಿರೋ ಪಾದ ಇದೆಯಲ್ಲ, ಆ ಪಾದನ ಮುಟ್ಕೊಂಡು ಬಂದರೆ ಸಾಕಂತೆ, ಅವ್ರಿಗೆ ಯಾವುದೇ ಥರ ನೋವಿರಲ್ವಂತೆ. ಒಂಥರ ಹತ್ತೋದು ತುಂಬ ಕಷ್ಟ ಅನಿಸುತ್ತೆ, ಹತ್ತುತ್ತಾ ಇದ್ರೆ ಆ ಫೀಲು ಡಿಫ್ರೆಂಟಾಗಿ ಅನಿಸುತ್ತೆ. ಸೊ ನೋಡೋದಕ್ಕೆ ಈ ವಾತಾವರಣ ಬೆಂಗಳೂರಲ್ಲಿ ನಮ್ಗೆ ನಿಜವಾಗ್ಲೂ ಎಲ್ಲೂ ಸಿಗಲ್ಲ. ಇಷ್ಟೊಂದು ಫ್ರೆಶ್ ಗಾಳಿ ಬೀಸುತ್ತೆ, ಎಲ್ಲ ಯಾವ ಕಡೆ ನೋಡಿದ್ರು ತುಂಬ ಹಸಿರು ಬಣ್ಣ, ತುಂಬ ಚೆನ್ನಾಗಿದೆ. ಈ ಫೀಲ್ ಮಾಡೋಕ್ಕೋಸ್ಕರನೇ ಇಷ್ಟು ದೂರ ಬರ್ಬೇಕನ್ಸುತ್ತೆ. ನೋಡಿ, ಈ ಕಡೆನೇ ಎಷ್ಟೊಂದು ಕಡಿಮೆ ಜನ ಅಂದರೆ ಎಷ್ಟೊಂದು ಜಾಸ್ತಿ ಜನನೇ ಆಗೋದ್ರು ನಾವು ಬರ್ತಾ ಇರ್ಬೇಕಾದ್ರೆ. ಇನ್ನು ಫ್ರಂಟು ಫ್ರಂಟ್ ಬಾಗ್ಲಿಂದ ಬಂದರೆ ಇನ್ನೂ ಎಷ್ಟು ಜನ ಇರ್ತಾರೋ ನಮಗಂತೂ ಗೊತ್ತಾಗ್ತಾಯಿಲ್ಲ. ಮೂಲೆಯಿಂದ ಆ ಮೂಲೆವರೆಗೂ ನೋಡಿದ್ರೆ ಎಲ್ಲ ತೆಂಗಿನ ಮರಗಳೇ ಕಾಣಿಸ್ತಾ ಇದೆ ಇಲ್ಲಿ. ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಇಲ್ಲೇ ಆರಾಮಾಗಿ ಇದ್ಬಿಡ್ಬೋದು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮಳೆ ಬಂದ್ರಂತೂ ಸಕ್ಕತ್ತಾಗಿ ನೆನಿಬೇಕು ಅನಿಸ್ತಾ ಇದೆ. ಇವಾಗ ಇವಾಗ ಬಿಸಿ ಆಗ್ತಾ ಇದೆ. ಆ್ಯಕ್ಚುಲಿ ಬೆಳ ಬೆಳಿಗ್ಗೆ ಚಳಿ ಆಗ್ತಾ ಇತ್ತು, ಇವಾಗ ಇವಾಗ ಬಿಸಿ ಆಗ್ತಾ ಇದೆ. ಯಾವ ಕಡೆ ಅಂತ ಗೊತ್ತಾಗ್ತಾ ಇಲ್ಲ. ಸೂಪರ್ ಆಗಿದೆ. ಕೊಡಿ, ನಿಮ್ಮನ್ನ ತೆಗಿತೀನಿ. ಎಷ್ಟೊಂದು ಜನ ಇದ್ದಾರೆ. ಹೀಗೆ ಕ್ಲಿಕ್ ಮಾಡಿದ್ರೆ ಫೋಟೋಸ್ ಬರುತ್ತೆ. ಅಮ್ಮ, ನಾನು ನಾನು ತುಂಬ ಕೆಳಗಡೆ ನಿಂತ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಜಾಗ ಬಿಡಿ ನನಗೆ.
ಇಲ್ಲ, ನೀವು ಈ ಕಡೆ ಬನ್ನಿ, ನಾನು ಆ ಕಡೆ ಹೋಗ್ತೀನಿ. ನಿಧಾನ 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 ಕಣ.
ಆ ಹುಷಾರು. ಹಾಂ, ಎಲ್ಲರೂ ಕಿರ್ಚಿ, ಯಾರು ಸ್ಕ್ರೀಮೇ ಮಾಡಲ್ಲ. Thank you, thank you so much. ಹಾ ಇಳೀರಿ, ಹೆಂಗ್ ಇಳಿತೀರಾ ನೋಡ್ತೀರಾ. ಜಂಪ್ ಮಾಡ್ಲಾ? ಇಲ್ಲಿ ಬಿಟ್ಟಿರುವ ಹಣ್ಣುಗಳನ್ನ ಯಾರ್ಯಾರು ತಿಂದಿದ್ದೀರಾ? ಗ್ರೀನ್ ಕಲರ್ ಇರುತ್ತೆ ಮತ್ತೆ ಬ್ಲ್ಯಾಕ್ ಕಲರ್ ಇರುತ್ತೆ. ಬಾಡು ಬಕ್ಲೆ ಹಣ್ಣು, ಬಕ್ಲೆ ಹಣ್ಣು ಅಂತ ಕರೀತಾರೆ ಇದನ್ನ. ಸೊ ಮುಳ್ಳುಗಳು ಜಾಸ್ತಿ ಇದೆ ಇದರಲ್ಲಿ. ಯಾರು ತಿಂದಿದ್ದೀರಾ ಈ ಹಣ್ಣು? ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಫುಲ್ಲು ಫುಲ್ಲು ಮಳೆ ಬಂದು ನೀರೆಲ್ಲ ಹರ್ಕೊಂಡು ಹರ್ಕೊಂಡು ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಹರ್ಕೊಂಡು ಬರ್ತಾ ಇದೆ.
ಹೆಜ್ಜೆ ಅನ್ಸುತ್ತೆ.
ಇಲ್ಲಿ ಇಲ್ಲೂ ಏನಾದರೂ ಇದೆಯಾ ಹೆಜ್ಜೆ? ಅದಕ್ಕೆ ಹಾಲಿಟ್ಟಿದ್ದಾರಾ? ಓಕೆ, ಶಿವನು ಹೆಜ್ಜೆ ಇದೆಯಂತ ಇದಕ್ಕೆ ಅಲ್ಲಿ ಹಾಲಿಟ್ಬಿಟ್ಟು ಹೋಗಿ ಹೋಗಿದ್ದಾರೆ. ಹೂವು ಇಟ್ಬಿಟ್ಟು ಎಲ್ಲೆಲ್ಲಿ ಹೆಜ್ಜೆಗಳಿದೆ ಅಲ್ಲಿಗೆಲ್ಲ ಹೂವು ಕರ್ಪೂರ ಎಲ್ಲ ಹಾಕ್ತಾರೆ. ಮೈ ಗಾಡ್, ನೋಡಿ ಅಲ್ಲಿಂದ ಅದೊಂದು ಬೆಟ್ಟ, ಜೇನುಕಲ್ ಬೆಟ್ಟ ಅಂತ ಅಂದರೆ ಇಲ್ಲಿ ಮರ ಗಿಡಗಳು ಜಾಸ್ತಿ ಇರೋದ್ರಿಂದ, ಕಾಡುಗಳೆಲ್ಲ ಇರೋದ್ರಿಂದ ಸೊ ಅಲ್ಲಿ ಏನು ಕಲ್ಲು ಕೊರತಗಳು, ಕಲ್ಲುಗಳು ವಿಭಜನೆ ಆಗಿರೋದು ಎಲ್ಲ ಇದೆ. ನನಗಂತೂ ಈ ಥರ ಅಡ್ವೆಂಚರ್ ಮಾಡೋದಂದ್ರೆ ತುಂಬ ಇಷ್ಟ. ಅಮ್ಮ ಒಳಗಡೆ ಬಿದ್ದರೆ ಮಂಜು ಮೇಲೆ ಬಾಯಿಸೋದಂಗಾಗೋಗುತ್ತೆ. ಓ ವಾವ್, ಸಖತ್ತಾಗಿದೆ. ಇಲ್ಲೊಂದು ಗಿಡ ಇದೆ. ಇದು ಏನು ಗೊತ್ತಾ, ಇದು ಚಟಪಟ ಪಟ ಯಾರಾದರೂ ಬರ್ತಾರೆ ಅಂತಂದರೆ ಪಟ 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 ಅನಿಸುತ್ತೆ. ಈ ಕಾಯಿ ತುಂಬ ಚಿಕ್ಕದಿರಬೇಕಾದ್ರೆ ಯಾರಾದರೂ ಗೆಸ್ಟ್ ಬರುತ್ತೆ ಅಂದರೆ ಪಟ್ಟಂತೆ ಈ ಚಟಪಟ ಚಟಪಟನ ಎಷ್ಟು ಜನ ಆವು ನೋಡ್ದಾ ಹೆಂಗಾಯ್ತು ಪಟ್ ಅಂತ. ಹಂಗೆ ಯಾರ್ಯಾರು ಮಾಡಿದ್ದೀರಾ? ಯಾರ್ಯಾರಿಗೆ ಇಷ್ಟ ಹಿಂಗೆ ಚಟಪಟ ಮಾಡೋದು? ಎಲ್ಲ ಪಾಚಿ ಎಲ್ಲ.
ಯೂಟ್ಯೂಬಿಗೆ ಬಿಡ್ತೀರಾ ಮೇಡಮ್?
ಹಾಂ
ಈ ಕಡೆಯಿಂದ ಬಂದಿರ ಆ ಕಡೆ ಹೇಳಿರಿ.
ಹಾಂ ಹಂಗೆ ಹಂಗೆ ಅದಕ್ಕೋಸ್ಕರನೇ ಬಂದಿದ್ದು.
ನೇ ಇದು ಯೂಟ್ಯೂಬಿಗೆ ಬಿಡ್ತೀರಾ ಮೇಡಮ್?
ಹಾಂ, Rashmivinuthaa ಅಂತ ಹೇಳ್ಬಿಟ್ಟು.
ನೇಮು ಯಾವ್ದು ನಿಮ್ಮದು?
ಆಂಟಿ ಹೇಳಿ, ಯಾರು ಎಲ್ಲಿಂದ ಬರ್ತಾ ಇದ್ದೀರಾ ಆಂಟಿ?
ನೋಡಿ ಇಲ್ಲಿ ಗುಹೆ ಒಳಗಡೆಯಿಂದ ಹೆಂಗ್ ಹೋಗ್ತಾ ಇದೆ, ತುಂಬಾ ಚೆನ್ನಾಗಿದೆ. ನಾನಂತೂ ಸ್ವೆಟ್ಟೆ ಆಗ್ಬಿಟ್ಟಿದ್ದೀನಿ. ಇಷ್ಟೊಂದು ಸ್ವೆಟ್ಟು ನಾನು ಜಿಮ್ ಮಾಡಿದಾಗ, ವರ್ಕೌಟ್ ಮಾಡಿದಾಗೂ ಆಗ್ತಾ ಇರ್ಲಿಲ್ಲ, ಆ ರೇಂಜ್ಗೆ ಸ್ವೆಟ್ ಆಗ್ಬಿಟ್ಟಿದ್ದೀನಿ. ಈ ಥರ ಒಂದು ಮೂರಿಂದ ದಿನ ಒಂದೊಂದು ಬೆಟ್ಟ ಹತ್ಬಿಟ್ರೆ ನಾನು ನಿಜವಾಗ್ಲೂ ಸಣ್ಣ ಆಗ್ಬಿಡ್ತೀನಿ. ಆಲ್ರೆಡಿ ಒಳಗಡೆಯಿಂದ ಒಂಥರ ಒಳಗಡೆಯಿಂದ ಬರೋದಕ್ಕೆ ತುಂಬ ಥ್ರಿಲ್ಲಿಂಗ್ ಅನಿಸ್ತಾ ಇದೆ ನನಗೆ, ಇಷ್ಟೊಂದು ಖುಷಿ ಆಗ್ತಾ ಇದೆ. ಒಂದೊಂದು ಬೆಟ್ಟದ ವಿಶೇಷತೆ ಕೂಡ ಒಂದೊಂದಿದೆ. ಅಂದರೆ ಇಲ್ಲಿ ಕೊಣ ಇದೆ, ಬೆಟ್ಟಗಳು ನೋಡಿ ಹೆಂಗಿದೆ, ಹತ್ತಿ ಇಳಗಿಸ್ಕೊಂಡು ಹೋಗೋ ಥರ ಇದೆ, ಸೂಪರ್ ಆಗಿದೆ. ಎಷ್ಟೊಂದು ಜನ ಬರ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ, ಹೋಗ್ತಾನೆ ಇದ್ದಾರೆ, ಹೋಗ್ತಾನೆ ಇದ್ದಾರೆ. ಅಂದ್ರೆ ಅಷ್ಟೊಂದು ಫೇಮಸ್ ಇದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಬೆಟ್ಟ. ಇಲ್ಲೆಲ್ಲ ಜೇನು ಕಟ್ಟುತ್ತಂತೆ. ಎಷ್ಟು ಜೇನು ಕಟ್ಟಿದೆ ಅಂತಂದ್ರೆ ಅಷ್ಟು ಜೇನು ಕಟ್ಟಿದೆ ಅಂತ ಮೇಲ್ಗಡೆ. ನಾವು ಒಂದ್ಸಲ ನೋಡ್ಬೇಕು, ಏನೋ ಪರಪರ ಅಂದಾಗೆಲ್ಲ ಹಾವು ಹೋಗ್ತಾ ಇದೆ ಅನ್ನೋ ಥರ ಫೀಲ್ ಆಗ್ತಾ ಇದೆ ನನಗೆ. ಫ್ರೆಂಡ್ಸ್, ಇಲ್ಲೊಂದು ಯಾವುದೋ ಗಿಡ ಇದೆ ಅಂತೆ. ಖಾಲಿ ಹೊಟ್ಟೆಲಿ ಈ ಗಿಡ ತಿನ್ ಇದು ಇದು ತಿಂದ್ರೆ ಅಲ್ಲಿ ನೋವೆಲ್ಲ ಹೋಗುತ್ತಂತೆ. ಬೆಳ ಬೆಳಗ್ಗೆ ಮುಖ ಮುಖ ತೊಳೆಯೋಕೆ ಮೊದಲು ಇದನ್ನ ತಿಂದರೆ ಕಚ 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 ಅಂತ ಅಗ್ದಿ ತಿಂದರೆ ಅಲ್ಲಿ ನೋವೆಲ್ಲ ಕಡಿಮೆ ಆಗುತ್ತಂತೆ. ಇಲ್ಲೊಬ್ಬ ಆಂಟಿ ಹೇಳಿದ್ರು, ನಾ ಯಾರಿಗಾದ್ರೂ ಅಲ್ಲಿ ನೋವಿದ್ರೆ ನಿಮ್ಮ ಮನೆಯಲ್ಲೇ ಇರುತ್ತಲ್ಲ, ಟ್ರೈ ಮಾಡಿ. ಇದು ಕಾಡೆಳ್ಳು ಅಂತ ಎಳ್ಳು ಅಂತ ಕರೀತಾರಂತೆ ಇದನ್ನ. ಕಾಡೆಳ್ ಎಳ್ಳು ಎಳ್ಳು ನನಗೆ ಉಚ್ಚಾರಣೆಗಳು ಕೂಡ ಸರಿಯಾಗಿ ಬರಲ್ಲ, ಯಾರು ತಪ್ಪಾಗಿ ತಿಳ್ಕೊಬಿಡಿ. ಈ ಕಾಡು ಎಳ್ಳುನ ಅರ್ಲಿ ಮಾರ್ನಿಂಗು ಕಚ ಕಚ ಅಂತ ಅಗ್ದಿ ತಿಂದರೆ ಅಲ್ಲಿ ನೋವು ಕಡಿಮೆ ಆಗುತ್ತಂತೆ. ಟ್ರೈ ಮಾಡಿ. ನೋಡಿ, ಇಲ್ಲೂ ದೇವಸ್ಥಾನ ಇದೆ, ನಾಗರ. ಅಲ್ಲಿ ಸೌಂಡ್ ಮಾಡ್ತಾ ಇರೋದು ನಿಜವಾಗ್ಲೂ ನಾಗರಾವಿದು ಇದು ಏನೋ ಗೊತ್ತಿಲ್ಲ. ಇಲ್ಲೆಲ್ಲ ಮಕ್ಕಳಾಗದೆ ಇರೋರು ಇಲ್ಲಿ ಬಳೆಗಳೆಲ್ಲ ತಂದಿಟ್ಟು ನಾಗರ ಪೂಜೆ ಮಾಡ್ಕೊಂಡು ಹೋಗ್ತಾರಂತೆ. ಇಲ್ಲಿ ಎಳ್ಳು ಬತ್ತಿ ಮತ್ತು ತುಪ್ಪದ ಬತ್ತಿ ಎಲ್ಲ ಹತ್ತಿಸ್ತಾರೆ. ಸೊ ಈ ವ್ಯೂ ನೋಡಿ, ಇಲ್ಲೊಂಥರ ಇದೆ ವ್ಯೂ, ಅಲ್ಲೊಂಥರ ಇದೆ. ಇಲ್ಲೆಲ್ಲ ಸೀಗೆ ಮರಗಳಿದೆ, ಸೀಗೆಕಾಯಿ ಬಿಟ್ಟಿರುತ್ತೆ, ಸೀಗೆ ಸೊಪ್ಪು. ನಮ್ಮ ಮನೇಲಿ ಸೀಗೆ ಸೊಪ್ಪು ಸಹ ಮಾಡ್ತಾ ಇರ್ತೀವಿ, ಆದರೆ ನಾನು ಕುಯ್ಯಕ್ಕೆ ಬರಲ್ಲ. ಅಯ್ಯಪ್ಪ, ನನಗೆ ಮರಗಳು ನುಲ್ಕೊಂಡು ನುಲ್ಕೊಂಡಿರೋದು ನೋಡಿದ್ರೇ ಯಾವ ಥರ ಅನ್ನಿಸ್ತದೆ. ಓಕೆ, ಈಗ ಬಂದ್ವಿ ಎಂಟ್ರೆನ್ಸು. ಎಂಟ್ರೆನ್ಸಲ್ಲಿ ಫುಲ್ಲು ಈಗ ಆ ಕಡೆಯಿಂದ ಈ ಕಡೆ ಬಂದ್ಬಿಟ್ಟಿದ್ದೀವಿ. ಫುಲ್ಲು ಎಲ್ಲ ಹೋಗ್ತಾ ಇದ್ದಾರೆ. ಅಮ್ಮ, ಎಷ್ಟು ಅಲ್ಲೊಂದು ಹೊಳೆ ಮತ್ತೆ ಕೆರೆ, ಮನೆಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ? ನೋಡಿ, ಅಲ್ಲಿ ಕೆರೆ ಕಾಣಿಸ್ತಾ ಇದೆ, ಮನೆಗಳು ಕಾಣಿಸ್ತಾ ಇದೆ, ಯಾವ್ಯಾವ ಊರೆಲ್ಲ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ, ಜೇನ್ ಬಿಟ್ಟಿರೋದು, ಜೇನ್ ಕಲ್ಲು, ಜೇನ್ ಕಾಣಿಸ್ತಾ ಇದೆ.
ಈ ಕಡೆ ಬನ್ನಿ, ಎರಡನೇ ಬನ್ನಿ, ಮುಂದೆ. ಈ ಕಡೆ ಬನ್ನಿ, ಎರಡನೇ ಬನ್ನಿ ಮುಂದೆ. ಈ ಕಡೆ ಬನ್ನಿ ಅಣ್ಣ, ಈ ಕಡೆ ಬನ್ನಿ.
ಬನ್ನಿ ಬನ್ನಿ ಬನ್ನಿ, ಬಾರ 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 ಬೇಡ. ಬನ್ನಿ, ಬಲಪಾದ ಸ್ವಾಮಿ ಪಾದ ದರ್ಶನ ಮಾಡ್ಕೊಂಡ್ ಮುಂದೆ ಬರ್ಬೇಕಲ್ಲಿ. ಹೋಗಿ ಅಣ್ಣ ಚೂರು ಮುಂದೆ.
ರೈಟ್ ಹ್ಯಾಂಡಲ್ಲಿ.
ಬನ್ರಿ.
ಹ್ಮ್
ನಿಮ್ ಯಾವೂರವರು ನೀವು?
ಯಾವ್ದಿದು? ಯಾರು? ಬೆಂಡೆಕೆರೆ ಇಲ್ಲೇ.
ಬೆಂಡೆಕೆರೆ.
ಹಾಂ, ಗೀಜ್ ಗೀಜಿಹಳ್ಳಿ.
ನೀವು ಬಿಜೆ ಹಳ್ಳಿ, ಬಿಜೆ ಹಳ್ಳಿ.
ಹ್ಞೂ,
ಇಲ್ಲಿ ಸ್ವಯಂ ಸೇವಕರಾಗಿ ವರ್ಕ್ ಮಾಡ್ತಾ ಇದ್ದೀರಾ?
ಹೌದು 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 ಹೌದು.
ತುಂಬಾ ರಶ್ ಅಕ್ಕ ಈ ಸತಿ ಅಂತೂ ತುಂಬಾ ರಶ್ ಇದೆ.
ಓಕೆ, ಹೇಳಿ.
ಬರೋರ್ಗೆ ತುಂಬಾ ಕಷ್ಟನೂ ಆಗ್ತಿದೆ. ಇದು ಗುರು ಬ ಇದು ಗುರು ಹುಣ್ಣಿಮೆ ಗುರು ಹುಣ್ಣಿಮೆ
ಜೇನುಕಲ್ಲು. ಹಾ, ಗುರು ಹುಣ್ಣಿಮೆ.
ಗುರುಪೌರ್ಣಮಿ ಗುರುಪೌರ್ಣಮಿ
ವಿಶೇಷತೆ ಇರೋ ಗುರು ಪೂರ್ಣಿಮೆ ಇರೋದ್ರಿಂದ ತುಂಬಾ ರಶ್ ಇದೆ.
ತುಂಬಾ ರಶ್ ಇದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ ಇವತ್ತು ಬಂದಿರೋದ್ರಿಂದ. ಇವತ್ತಿನ ವಿಶೇಷತೆ ಏನಾದ್ರು ಹೇಳ್ತೀರಾ?
ಅದೇ ಭಾನುವಾರ ಬಂದಿದೆ.
ಹಾ ಹಾ
ರಜಾ ದಿನ ಬಂದರೆ ಪ್ರತಿ ಹುಣ್ಣಿಮೆಲೂ ಇದೇ ಥರ ರಶ್ ಆಗುತ್ತೆ.
ಹುಣ್ಣಿಮೆಯಲ್ಲಿ ಅಮಾಸಲ್ಲಿ ಮಾತ್ರ ಜಾಸ್ತಿ ರಶ್ ಇರುತ್ತಾ?
ಅಮಾಸೆ ಇಲ್ಲ, ಓ ಹುಣ್ಣಿಮೆ ಹುಣ್ಣಿಮೆ ದಿನ ಮಾತ್ರ ರಶ್.
ಹುಣ್ಣಿಮೆ ಮಾತ್ರ, ಹುಣ್ಣಿಮೆ ದಿನ ಮಾತ್ರ ಇರುತ್ತೆ.
ಹೌದು ಹೌದು. ಹರಕೆಗಳು ಈಗ ಕೆಲವರು ಏನೇನೋ ಹರಕೆ ಹೊತ್ಕೋತಾರೆ, ಅವರಿಗೆ ಬೇಕಾದಂಥದ್ದು ನೌಕರಿ ಸಿಗೋಂಥದ್ದು ಇರ್ಬೋದು, ಮದುವೆ ಮುಂಜಿ ಕಾರ್ಯಕ್ರಮ ಅಂತ ಇರ್ಬೋದು, ಇಂಥವೆಲ್ಲ ಹರಕೆಗಳು ಹೊತ್ಕೊಂಡು ಈ ಸನ್ನಿಧಿಗೆ ಬರ್ತಾರೆ.
ಓಕೆ, ಅಂದ್ರೆ ಇಲ್ಲಿ ಮೇಲ್ಗಡೆ ಪಾದ ಮಾತ್ರ ಇದೆ, ದೇವಸ್ಥಾನ ಅಂತ ಯಾವ್ದು ಇಲ್ಲ.
ಕೆಳಗಡೆ
ಯಾವ್ದು
ಇಲ್ಲ ಇಲ್ಲ, ಬರೇ ಪಾದಗಳು
ದೇವಸ್ಥಾನ ಇದು, ಬರೀ ಎರಡು ಪಾದ ಅಷ್ಟೇ ಇಲ್ಲಿರೋದು. ಇಲ್ಲಿ
ಇಲ್ಲಿ ಮೇಲ್ಗಡೆ ಇರೋದು ಎರಡು
ಪಾದ.
ಬರೀ ಎರಡು ಪಾದ, ಹೊರಗಡೆ ಕೆಳಗಡೆ ಹೊರಗಡೆ ಮೂರ್ತಿ ಇದೆ.
ಪಾದಗಳಷ್ಟೇ, ವಿಗ್ರಹಗಳಾಗ್ಲಿ ಏನು ಇಲ್ಲ.
ಅಲ್ಲಿ ಕೆಳಗಡೆ ಬಸವೇಶ್ವರ ಸನ್ನಿಧಿ ದೇವಸ್ಥಾನದ್ದು, ಇಲ್ಲಿ ಎರಡು ಪಾದನೇ ಮುಖ್ಯ,
ಓಕೆ, ಪಾದನೆ ಪಾದಗಳು ಬಂದು ನಾವು ಹರಕೆ ಮಾಡ್ಕೊಂಡು ಹೋದ್ರೆ ಎಲ್ಲ ಆಗುತ್ತೆ.
ಪಾದಗಳ ಮಾತ್ರ. ಖಂಡಿತ ಖಂಡಿತ.
ಪ್ರತಿ ದಿವಸ ದಾಸೋಹ ನಡೆಯುತ್ತೆ.
ನೀವೇನು
ದಾಸೋಹ ನಡೆಯುತ್ತೆ ಇಲ್ಲಿ ಯಾವಾಗ್ಲೂ.
ಹಾಂ ನೀ
ನಾವು ಹಿಂದೆಗಡೆ ಬೆಟ್ಟದಿಂದ ಬಂದ್ವಿ, ಇವಾಗ ಮುಂದೆಗಡೆಯಿಂದ ಹೋಗ್ತಾ ಇದೀವಿ. ಅದಕ್ಕೆ ನೀವೇನ
ಪಾದನೇ ವಿಶೇಷತೆ ನೋಡಿ.
ಓಕೆ, thank you. ನಿಮ್ಮ ಹೆಸರು?
ತಿಮ್ಮಪ್ಪ ಅಂತ.
ನಿಮ್ಮ ಹೆಸರು?
ಹೇಳ.
ನಾವು ಚಿಕ್ ನಾವು ಚಿಕ್ಕಮಂಗ್ಳೂರಿಂದ ಬಂದಿರೋದು.
ಚಿಕ್ಕಮಂಗ್ಳೂರಿಂದ ಬಂದಿದ್ದೀರಾ?
ಹಾಂ,
ಹಾಂ, ಆರು ಜನ ಬಂದಿದ್ದೇವೆ.
ನಿಮ್ಗೆ ಹೆಂಗ್ ಗೊತ್ತಾಯ್ತು ಈ ದೇವಸ್ಥಾನದ ಬಗ್ಗೆ?
ಈ ದೇವ್ರ ಬಗ್ಗೆ ನನಗೆ ಇದೇ ಥರ ಒಬ್ಬ ಫ್ರೆಂಡ್ ಹೇಳ್ದ, ಒಂಬತ್ತು ತಿಂಗಳು ಕಂಟಿನ್ಯೂ ಆಗಿ ಬಂದರೆ ನೀವು ಏನು ಕೇಳ್ಕೊಂತೀರ ಅದು ಈಡೇರುತ್ತೆ ಅಂತ ಹೇಳ್ದ.
ಹಾ ಹಾ ನಿಮ್ಮ ಹೆಸರು?
ಅದಕ್ಕೋಸ್ಕರ ಬಂದಿದ್ದೀವಿ. ನಂದು ಹೆಚ್ಚು ಇವಾಗ ನಾಲ್ಕು ತಿಂಗಳ ನಾಲ್ಕು ತಿಂಗಳಾಗಿದೆ.
ಹಾ,
ನಂದೊಂದು ಐದು ತಿಂಗಳಾಗಿದೆ.
ಇವಂದು ಒಂದು ಐದು ತಿಂಗಳಾಗಿದೆ.
ಹಾಂ
ಎವ್ರಿ ಮಂತ್ ಬರ್ತಾ ಇದ್ದೀರಾ?
ಹ್ಞೂ,
ಹಾಂ,
ಓ, ವೆರಿ ನೈಸ್. ಏನೇನ್ ಕೇಳ್ಕೊಂಡಿದ್ದೀರಾ ಹೇಳ್ಬೋದಾ?
ನಾನು ನಮ್ಮ ಹುಡುಗಿಗೋಸ್ಕರ ಬರ್ತಾಯಿದ್ದೀನಿ.
ಇವನು ಅವ್ರ ಹುಡುಗಿಗೋಸ್ಕರ ಬಂದಿದ್ದಾನೆ.
ಇವ್ರೇ ನೋಡಿ ಹುಡುಗಿಗೋಸ್ಕರ ಬರ್ತಾ ಇದಾರಂತೆ.
ಒಳ್ಳೇದಾಗಲಿ. ನಾನೇ.
ನೀವು
ನಾವು ಮನೆ ಫ್ಯಾಮಿಲಿ ಬಗ್ಗೆ ಹೋಗ್ತಾರ ಬಂದಿದ್ದೀವಿ.
ಫ್ಯಾಮಿಲಿ ಬಗ್ಗೆ ಕೇಳ್ಕೊಂಡಿದ್ದೀರಾ? ನೀವು ಪಾಸ್ ಆಗ್ಲಿ ಅಂತನಾ? ಎಲ್ಲಾರು ಕರೆಕ್ಟ್ ಆಗಿ ಪಾಸ್ ಆಗ್ತಾ ಇದ್ದೀರಾ ಗ್ಯಾರಂಟಿ? Okay, fine. ಅಲ್ಲಿ ಬೇಡ, ಹಿಂಗೆ ಬರ್ರಿ. ಏಯ್, ಇಲ್ಲಿ ಬರ್ರಿ ಅಕ್ಕ, ಬಾರಿ ನೀನು. ಯಾವ್ರು? ಮಳವಳ್ಳಿ. ನಾವು ಕನಕಪುರ ಸೈಡ್.
ನಿಂತ್ಬಿಟ್ಟಾರ ಬರೋರ್ನ ಹೋಗುವಂತಿಲ್ಲ, ಯಾರು ಮಾತಾಡ್ತಾ ಇಲ್ಲ.
ಟಾರ್ಚ್ ಆಫ್ ಮಾಡಿ, ಫೋನ್ ಚಾರ್ಜರ್ ಇರ್ಲಿ ಮನೆಗೆ ಹೋಗೋ ತನಕ.
ನಾವ್ ವಾಪಸ್ ಹೋಗ್ಬೇಕಾದ್ರೆ ಯಾವ ವ್ಯಾನ್ ಅಲ್ಲಿ ಹೋಗ್ತಾ ಇದೀವಿ ಅಂತ ನೋಡಿ ತೋರಿಸ್ತಾ ಇದೀವಿ.
ಟಾರ್ಚ್ ಆಫ್ ಮಾಡಿ.
ಶಿಲ್ಪ ಏ ಬಸ್ಗಳು ಎಷ್ಟೊಂದ್ ಬರ್ತಾವೆ. ಎಷ್ಟು ಜನ ಕುತ್ಕೊಂಡಿದೀವಿ ಮದ್ವೆಗೆ ಹೋಗೋ ತರ. ಈಗ ವಾಪಸ್ ಹೋಗ್ತಾ ಇದೀವಿ, ಬಸ್ಗಳೇ ಇಲ್ಲ, ಫುಲ್ ಫಿಲ್ ಆಗ್ಬಿಟ್ಟೈತೆ, ಅದಕ್ಕೋಸ್ಕರ.
ಇವತ್ತು ಸಂಘದವ್ರು ಹೇಳ್ತಿದ್ರಲ್ಲ ಮೂರು.
ದಿವ್ಯಾ,
ಹಾಯ್, ನನ್ನ ಹೆಸರು ಲಕ್ಷ್ಮಿ ಅಂತ. ನಾವಿರೋದು ಬೆಂಗಳೂರಲ್ಲಿ. ಸ್ವಂತ ಊರು ಬಂದು ಹೊಳೆನರಸೀಪುರ. ಜೇನುಕಲ್ ಬೆಟ್ಟಕ್ಕೆ ಹೊಳೆನರಸೀಪುರದಿದ್ದಾಗ ಬಂದಿದ್ವು. ಬಂದು ಎರಡು ವರ್ಷ ಆಗಿತ್ತು. ಇವಾಗ ಬಂದಿದ್ದೀವಿ ಫ್ರೆಂಡ್ಸ್ ಎಲ್ಲ, ಅಂದರೆ ರಶ್ಮಿ ಜೊತೆ, ಅವ್ರ ತಂಗಿ ಜೊತೆ, ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ. ಬೆಳಗ್ಗೆ ಮಾಮೂಲಿ ಬಸ್ಸಲ್ಲಿ ಬಂದ್ವಿ. ಆಮೇಲೆ ಬಸ್ಸಲ್ಲಿ ಹೋದ್ವಿ, ಎಲ್ಲ ಕರೆಕ್ಟಾಗಿತ್ತು. ಅಲ್ಲಿ ಫುಲ್ ರಶ್ ಇತ್ತು. ಅದಕ್ಕೆ ಬ್ಯಾಕಿಂದ ಹತ್ತಿ ಫ್ರಂಟಿಂದ ಇಳ್ದಿದ್ದೀವಿ. ಮತ್ತು ಸ್ವಲ್ಪ ಶಾಪಿಂಗ್ ಮಾಡಿದ್ವಿ, ಊಟ ಮಾಡಿದ್ವಿ. ಮತ್ತು ಅಲ್ಲಿಂದ ಬಂದ್ವಿ. ಫುಲ್ಲು ಬಸ್ ರಶ್ ಇತ್ತು, ಆಗಲಿಲ್ಲ. ಮತ್ತು ಬಸ್ ಸ್ಟ್ಯಾಂಡ್ಗೆ ಹೋದ್ವಿ, ಬಸ್ ಕರೆಕ್ಟಾಗಿ ಸಿಕ್ಕಿಲ್ಲ. ಮತ್ತು ರೈಲ್ವೆ ಸ್ಟೇಷನಿಗೆ ಬಂದಿದ್ದೀವಿ, ಅಲ್ಲೂ ಟ್ರೈನ್ ಕರೆಕ್ಟಾಗಿಲ್ಲ. ಒಂದು ನೆಕ್ಸ್ಟ್ ಸೆವೆನ್ ಓ ಕ್ಲಾಕಿಗೆ ಇದ್ದಿದ್ದ ಟ್ರೈನ್ಗೆ ಇವಾಗ ಸಿಕ್ಸ್ ಓ ಕ್ಲಾಕಲ್ಲಿ ಹೋಗ್ತಾ ಇದ್ದೀವಿ. ಜನ್ರಲ್ಗೆ ಹೋಗ್ಬೇಕಾಗಿದ್ದು ಬಂದು ರಿಸರ್ವೇಷನ್ ಬಂದಿದ್ದೀವಿ. ಬೆಳಗ್ಗೆಯಿಂದ ಈ ಥರ ಆಗಿದೆ. ಇವಾಗ ಟ್ರೈನ್ ಮಿನಿಮಮ್ ಅಂದರೆ ಟೆನ್ ಓ ಕ್ಲಾಕಿಗೆ ಹೋಗುತ್ತಂತೆ. ಎಷ್ಟೊತ್ತಾಗುತ್ತೆ ನೋಡ್ಬೇಕು ಇವಾಗ.
ಬೇಗ ಹೋಗ್ಬೇಕು ಬೇಗ ಹೋಗ್ಬೇಕು ಅನ್ಕೊಂಡು ನಾವ್ ಎಷ್ಟು ಲೇಟ್ ಆಗಿ ಹೋಗ್ತಾ ಇದೀವಿ ಅಂತ ನೋಡೋಣ. ಹಾಯ್ ಗರ್ಲ್ಸ್, ವಾಟ್ಸ್ಆಪ್ ಹೇಗಿದೆ ಜರ್ನಿ ಇವತ್ತಿನ ಜರ್ನಿ?
ಫ್ರೆಂಡ್ಸ್, ನಾವು ಹೋಗ್ಬೇಕಾದ್ರೆ ಐದು ಐದರಿಂದ ಆರು ಬಸ್ ಹೋದ್ವಿ. ಬೆಂಗ್ ಕೋಣನಕುಂಟೆಯಿಂದ, ಮತ್ತೆ ಮೆಜೆಸ್ಟಿಕ್ ಇಂದ, ಅಲ್ಲಿಂದ ಮತ್ತೆ ಅರಸೀಕೆರೆ, ಹಾಸನ, ಮತ್ತೆ ಅಲ್ಲಿ ಒಳಗಡೆ ಎಲ್ಲ ಹೋಗಿ. ಇವಾಗ ಆ ಕಡೆಯಿಂದ ಬರ್ಬೇಕಾದ್ರೆ ಒಂದು ವ್ಯಾನು ಮದ್ವೆಗೆ ತುಂಬ್ಕೊ ಬರೋ ತರದ್ದು ಒಂದು ಇದ್ರಲ್ಲಿ ಕೂಡ ಬಂದ್ವಿ. ಹೆಂಗ್ ಹೆಂಗ್ ಅಳ್ಳಾಡಿಸ್ತು ಅಂದ್ರೆ ಹೊಟ್ಟೆಲ್ ತಿಂದಿರೋದೆಲ್ಲ ಗಡಗಡ ಗಡ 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 ಮಾಡ್ಬಿಡ್ತು. ಆಮೇಲೆ ಬಸ್ ಎಲ್ಲ ಫುಲ್ಲು ರಶ್ ಆಗಿತ್ತು, ಹತ್ತಕ್ಕೆ ಆಗಿಲ್ಲ, ಸೀಟ್ ಇಲ್ಲದೆ ಐದ್ ಅವರ್ ಹೋಗಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇವಾಗ ನಾವು ಟ್ರೈನಿಗೆ ಬಂದಿದೀವಿ. ಟ್ರೈನ್ ಏಳು ಗಂಟೆಗೆ ಇರೋ ಟ್ರೈನ್ ಆರು ಗಂಟೆಗೆ ಹತ್ಕೊಂಡ್ಬಿಟ್ಟಿದೀವಿ. ಸೊ ಇಲ್ಲಿ ಯಾರೋ ನಮ್ಗೆ ಹೆಲ್ಪ್ ಮಾಡಿದ್ರು ಪಾಪ, ರಿಸರ್ವೇಶನ್ ಬಂದಕ್ ಬಂದ್ಬಿಟ್ಟು ಹತ್ಕೊಂಡ್ಬಿಟ್ಟಿರೋದ್ರಿಂದ ಮೇಲ್ಗಡೆ ಸೀಟ್ ಕೊಟ್ ಕೊಟ್ಟಿದ್ದಾರೆ ನಮ್ಗೆ ಆರಾಮಾಗಿ. ಈಗ ತ್ರೀ ಅವರ್ ಟಿ ಟಿ ಬರೋವರೆಗೂ ನಾವು ಹೆಂಗೆ ಅಡ್ವೆಂಚರ್ ಮಾಡ್ತೀವಿ ಅಂತ ನಮಗೂ ಗೊತ್ತಿಲ್ಲ ಏನಾಗುತ್ತೆ ಅಂತ. ಸೊ ನೋಡೋಣ ಇನ್ನು ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು. It's a very adventure trip. ಇದು ಹೋಗಿ ಜೇನುಕಲ್ಲು ಆ, ಸಿದ್ದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಅಂತ ಹೋಗ್ಬಿಟ್ಟು, ಇವತ್ತು ಗುರು ಪೂರ್ಣಿಮೆ ಅಂತ ನಮ್ಗೆ ಗೊತ್ತಿರ್ಲಿಲ್ಲ. ಆಕ್ಚುಲಿ ನನಗೆ ಗೊತ್ತಿರ್ಲಿಲ್ಲ, ಇವ್ರಿಗೆಲ್ಲ ಗೊತ್ತಿತ್ತು. ಎಷ್ಟು ರಶ್ ಇತ್ತು ಅಂತ ಅಂದ್ರೆ ಒಂದು ಹುಣ್ಮೆಗೆ ಬರುವಂತ ಜನ ಐದು ಹುಣ್ಮೆಗೆ ಸೇರ್ಸ್ ಬರುವಂತ ಜನ ಒಂದೇ ಹುಣ್ಮೆಗೆ ಬಂದಿದ್ದಾರೆ ಇವತ್ತು ಸಂಡೆ ಬಿದ್ದಿರೋದ್ರಿಂದ. ತುಂಬಾ ಸಕ್ಕತ್ತಾಗಿತ್ತು, ತುಂಬಾ ಖುಷಿ ಆಯ್ತು. ಆ ನೇಚರ್ನ ನಾವು ಎಷ್ಟೊಂದು ಫೀಲ್ ಮಾಡ್ಬೇಕು ಆಕ್ಚುಲಿ. ನೀವು ಯಾರಾದ್ರೂ ಬರ್ಬೇಕು ಅಂತ ಅಂದ್ರೆ ಪ್ಲಾನ್ ಮಾಡ್ಕೊಂಡು, ಪ್ರಾಪರ್ ಪ್ಲಾನ್ ಮಾಡ್ಕೊಂಡು ಬನ್ನಿ. Thank you.